ದಯವಿಟ್ಟು ಮಾತಾಡಿ.
ಧರ್ಮದ ಬಗ್ಗೆ ಮಾತಾಡ್ತಕ್ಕಂಥ ಈಗ ಒಬ್ಬ ಯಾವ್ದೋ ಒಬ್ಬ ಇವಾಗ ಏನಪ್ಪ ನಮ್ಮ ಪಕ್ಷ ಏನು ತೀರ್ಮಾನ ಮಾಡಿದ್ಯಾ?
ಹೌದು,
ಇವತ್ತು ಯಡಿಯೂರಪ್ಪ ರಾಜೀನಾಮೆ ಕೊಡ್ತಾರೆ ಅಂತ ಹೇಳಿದಾರ? ಅದು ಯಡಿಯೂರಪ್ಪ ಹೇಳಿದಾರ? ಯಡಿಯೂರಪ್ಪ ಒಂದೇ ಮಾತು ಹೇಳಿದಾರೆ, ನಾನೇನಾದ್ರೂ ಹೈಕಮಾಂಡ್ ಹೇಳೋದಕ್ಕೆ ಬದ್ಧವಾಗಿರ್ತೀನಿ ಅಂತ.
ಧಾರಾವಾಹಿ
ಇವತ್ತು ಸಿದ್ಧಗಂಗಾ ಮಠ ಸ್ವಾಮೀಜಿಗಳು ಹೇಳಿದ್ದಾರೆ, ಹೈಕಮಾಂಡ್ ಏನ್ ಹೇಳುತ್ತೋ ತೀರ್ಮಾನಕ್ಕೆ ಬದ್ಧವಾಗಿರ್ಬೇಕಾಗ್ತದೆ ಅಂತ. ಇವತ್ತು ಯಾರೋ ಒಬ್ಬ ಮುಖ್ಯಮಂತ್ರಿ ಬದಲಾವಣೆ ಆಗ್ತಕ್ಕಂಥ ಸುದ್ದಿ ಇರೋದನ್ನ ಏನಾಗ್ಬೋದು ನೋಡೋಣ ಅಂತ ಎಲ್ಲರೂ ಬಂದಿದ್ದಾರೆ ಕುತೂಹಲಕ್ಕೆ. ಬಂದವರಿಗೆಲ್ಲ ತಪ್ಪು ಅಂತ ಹೇಳಕ್ಕಾಗಲ್ಲ, ಅವ್ರ ಮೇಲೆ ಏನೋ ಆರೋಪ ಮಾಡೋದು, ಅದು ಹೀಗೆ ಹಾಗೆ ಅಂತ ಹೇಳ್ತಕ್ಕಂಥ ಕಾಂಗ್ರೆಸ್ನ ಮನಸ್ಥಿತಿನೇ ಬಹಳ ಹೀನಾಯ ಸ್ಥಿತಿಗೆ ಹೋಗ್ಬಿಟ್ಟಿದೆ. ಈಗಾಗಲೇ ಆಲ್ರೆಡಿ ಕೇಂದ್ರದಲ್ಲಿ ಅವರು ವಿರೋಧ ಪಕ್ಷಕ್ಕೂ ಹಾಕಿಲ್ಲ, ಅವರು ವಿರೋಧ ಪಕ್ಷದ ಕೂತ್ಕೊಳ್ಳೋಕ್ಕೂ ಜಾಗ ಇಲ್ಲ.
ಅಲ್ಲ ಚೀನಾರಾಮ್ ಅವರು, ನಾನು
ಅವರಲ್ಲಿ ಏನಿತ್ತು ಅಂತ
ಅಲ್ಲ, ಆ ಸಂದರ್ಭದಲ್ಲಿ ರುದ್ರೇಶ್ ಅವರು ಹೇಳಿಕೆ ಕೊಡ್ತಾರೆ, ನಮ್ಮ ಕೆಲವು ಸ್ಟ್ಯಾಚುಗಳು ಪ್ರತಿಮೆಗಳು ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ಮಾಹಿತಿಗಳು ಕೊಡ್ತಾ ಇದ್ದೀನಿ ಅಂತ ಹೇಳಿದಾರೆ ಅವರು. ಅದನ್ನ ಲೈವ್ ಅಲ್ಲೇ ನೋಡಿದೀನಿ, ಇದೇ ಚಾನಲ್ ಅಲ್ಲೇ ನೋಡಿದ್ದೀನಿ ನಾನು. ಹಂಗಾಗಿ ಕೊಟ್ಟಿರ್ತಕ್ಕಂಥ ವಿಚಾರದಲ್ಲಿ ಕವರ್ದಲ್ಲಿ ಏನಿತ್ತು ಅನ್ನೋದು ಮುಖ್ಯ ಅಲ್ಲ. ಇವತ್ತು ಅವ್ರು ಕವರಲ್ಲಿ ಇಟ್ಟಿರ್ತಕ್ಕಂಥದ್ದು ಏನಿತ್ತು ಏನಿಲ್ಲ ಅನ್ನೋದು ನಮಗೂ ಗೊತ್ತಿಲ್ಲ. ಸೊ ನಮಗೆ ಒಂದು ಕಾಡ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ನೋಡಿದಾಗ ಯಾಕೆ ಇಷ್ಟೊಂದು ಅಪ್ಪ ಹೈರಾಣ ಮಾಡ್ಕೊಂಡು ಕೂತವ್ರೆ ಅಂತ ಅರ್ಥ ಆಗ್ತಾ ಇಲ್ಲ. ನೀವು ಇದು ಮಾಡಿ ಮಾತಾಡಿ ಮಾತಾಡಿ 60 ವರ್ಷಗಳ ಕಾಲ ಈ ದೇಶವನ್ನ ಹಾಳು ಮಾಡಿ ಈ ಕಾಂಗ್ರೆಸ್ ಅನ್ನ ಮುಗಿಸಿ ನಕಲಿ ಗಾಂಧಿಗಳನ್ನ ಸೃಷ್ಟಿ ಮಾಡ್ಕೊಂಡು ನಿಮಗ್ ನೀವೇ ಪರಾಜಿತರಾಗಿ ಕೆಲಸ ಮಾಡ್ತಾ ಇದ್ರಿ.
ಈಗ ಇರ್ತಕ್ಕಂಥ
ಇವತ್ತು ನಮಗೆ ಒಂದು ಹೈಕಮಾಂಡ್ ಇದೆ, ನಮ್ಮ ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೋ ಅದು ಬದ್ಧವಾಗಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಈಗಾಗಲೇ ಹೇಳಿದ್ದಾರೆ.
ಅಲ್ಲ, ವಿಪಕ್ಷವಾಗಿ ಕಾಂಗ್ರೆಸ್
ರದ್ದು ಮಾಡಿರೋ ಪ್ರಶ್ನೆ ಬರ್ಲಿಲ್ಲ. ಈಗ ಏನು ಸರ್ಕಾರ ಇವತ್ತು
ಅಥವಾ ಯಡಿಯೂರಪ್ಪನವರ ತಂತ್ರಗಾರಿಕೆ ಏನಾದ್ರು ಬದಲಾಯ್ತಾ?
ನಮ್ಮ ಪಕ್ಷದಲ್ಲಿ ಯಾವ ತಂತ್ರಗಾರಿಕೆನೂ ನಡೆಯೋದಿಲ್ಲ. ಒಂದೇ ಒಂದು ಹೈಕಮಾಂಡ್ ನಮ್ಮ ಗಟ್ಟಿ ನಾಯಕನಿದ್ದಾರೆ ನರೇಂದ್ರ ಮೋದಿ, ಅಮಿತ್ ಶಾ ಅವರು, ದೊಡ್ಡ ದೊಡ್ಡ ನಾಯಕರಿದ್ದಾರೆ. ಅವ್ರೇನ್ ತೀರ್ಮಾನ ತಗೊಳ್ತಾರೆ ಅದಕ್ಕೆ ಬದ್ಧವಾಗಿದ್ದೀರಿ ಅಂತ ಅದು ಒಪ್ಕೊಂಡಿದ್ದಾರೆ. ಹಂಗಾಗಿ ಗೊಂದಲ ಮೂಡಿಸೋದು, ಡಿನ್ನರ್ ಕೊಡೋದು, ಶಾಸಕಾಂಗ ಪಕ್ಷ ಮಾಡೋ ಬದಲು ಅದಕ್ಕೊಂದು ಹೈಕಮಾಂಡಿಂದ ಏನು ಸೂಚನೆ ಕೊಡ್ತಾರೆ ಅದ್ರ ಪ್ರಕಾರ ಹೋಗ್ತಾರೆ. ಹಂಗಾಗಿ ಇವತ್ತು ನಮ್ಮ ಪಕ್ಷಕ್ಕೆ ಒಬ್ಬ ದೊಡ್ಡ ನಾಯಕರಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತು ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದಿದ್ದಾರೆ, ಆ ಸಂವಿಧಾನದ ವ್ಯಾಪ್ತಿಯಲ್ಲಿ ಎಲ್ಲರೂ ನಡ್ಕೊಳ್ಬೇಕಾಗ್ತದೆ. ಆಮೇಲೆ ಇವತ್ತು ನಮ್ಮ ಪಕ್ಷದಲ್ಲಿ ಏನು ಗೊಂದಲಗಳಿಲ್ಲ. ಗೊಂದಲ ಇರೋದೇ ಆ ಕಾಂಗ್ರೆಸ್ ಪಕ್ಷದವರು. ಆ ಕಾಂಗ್ರೆಸ್ ಅಲ್ಲಿ ಡಬಲ್ ಇಂಜಿನ್ ಇಟ್ಕೊಂಡು ಕೂತಾರೆ. ಒಬ್ರು DK Shivakumar ಮುಂದ್ಗಡೆ ಡ್ರೈವಿಂಗ್ ಮಾಡಕ್ ಹಿಂಗ್ ಹೋಗ್ತಾರೆ, ಹಿಂದ್ಗಡೆ ಸಿದ್ದರಾಮಯ್ಯನವರು ಅವ್ರೊಂದ್ ಕಡೆ ಡ್ರೈವಿಂಗ್ ಮಾಡೋದಕ್ಕೆ ಸ್ಟೇರಿಂಗ್ ಇಟ್ಕೊಂಡು ಹಿಂದೆ ಕೂತಾರೆ.
ಇದ್ಯಾಕೆ ಕಾಂಗ್ರೆಸ್
ಒಬ್ರು ಮುಂದೆ ಕೊಡಿಸ್ತಾರೆ, ಇನ್ನೊಬ್ರು ಹಿಂದಕ್ಕೆ ಎಳ್ಕೊಂಡು ಹೋಗಿ ಅವ್ರು ಓಡಿಸ್ತಾರೆ.
ಸರ್? ಆ ಕುರ್ಚಿನ ಎಳಿತಾರೆ ಅವ್ರು ಯಾರು ಸರ್? ನಾಲ್ಕು ಕಾಲಿದ್ರೆ ನಾಲ್ಕು ಕಡೆ ಎಳಿತಾರೆ ಸರ್.
ಅಲ್ಲಲ್ಲ, ಈಗ ಅಲ್ಲ, ನಿಮ್ ಪರಿಸ್ಥಿತಿ ಇವತ್ತು ಡೆಲ್ಲಿನಲ್ಲಿ ನಡೀತಾ ಇದೆಯಲ್ಲ, ಅದನ್ನ ಅಬ್ಸರ್ವ್ ಮಾಡಿ.
ಒಬ್ರು ಬಜರಂಗದಳ ಯತ್ನಾಳ್ ಹಿಡ್ಕೊಬಿಟ್ಟಾರೆ, ಒಂದು ಯೋಗೇಶ್ವರ ಹಿಡ್ಕೊಬಿಟ್ಟಾರೆ, ಇನ್ನೊಂದು ವಿಜೇಂದ್ರ ಹಿಡ್ಕೊಬಿಟ್ಟಾರೆ, ಇನ್ನೊಂದು ಇನ್ನು ಹಳೆ ಮೂಲ ಬಿಜೆಪಿ ಹಿಡ್ಕೊಬಿಟ್ಟಾರೆ.
ನಮ್ ಪಕ್ಷ ಯಾವ ಯೋಗೇಶ್ವರ ಯಾವ ಕತೆಗಳು ನಮ್ಮ ಯಾವ್ದು ಬರೋದಿಲ್ಲ. ಅದು ನಿಮ್ಮ ನೀವ್
ಏನ್ ಮಾಡ್ಬೇಕು ಸರ್ ಇದನ್ನ ಕಟ್ಕೊಂಡು?
ಬಟ್ ಅರುಣ್ ಸರ್, ಇಲ್ಲಿ ಎರಡು ಆಗುತ್ತಾ ಅಂತ
ಜನ ಧಾರಾವಾಹಿ ನೋಡ್ತಾರೆ.
ಇಲ್ಲ ಇಲ್ಲ, ಒಂದ್ ನಿಮಿಷ ಇರಿ.
ನೀವೇ ಮಾತಾಡಿ ಸರ್, ನೀವು ಪೂರಕವಾಗಿ ಹೇಳಿ.
ನಾವು ಹೇಳ್ತೀವಿ.
ಹೇಳಿ ಹೇಳಿ Ramu ಅವರು ಹೇಳಿ.
ಈಗ ನರೇಂದ್ರ ಮೋದಿ ಅವರು ಹೇಗೆ ಬಂದ್ರು, ಈ ಬಿಜೆಪಿ ಒಂದು ಕಾರ್ಯಕರ್ತರ ಒಂದು ದೊಡ್ಡ ಸೈನ್ಯ ಇದೆ ನಮ್ಮ ಹಿಂದೆ. ಕಾರ್ಯಕರ್ತ, ಒಬ್ಬೊಬ್ಬ ಕಾರ್ಯಕರ್ತನು ತನ್ನ ತನು ಮನ ಧನಗಳೊಂದಿಗೆ ಇಡೀ ದೇಶದ ಸಮಗ್ರವಾದ ಚಿಂತನೆಗಳನ್ನು ಒಳಗೊಂಡಿದ್ದಾರೆ.
ಅಲ್ಲ, ಹೈಕಮಾಂಡ್ ಈ ಗುಜರಾತ್ ಅನುಕರಿಸುತ್ತಾ ಅಂತ, ಅನುಸರಿಸುತ್ತಾ ಅಂತ.
ಹಂಗಾಗಿ ಅಲ್ಲ, ಮಾಡಲ್ಲ. ಹೈಕಮಾಂಡ್ ತೀರ್ಮಾನ ತಗೊಳ್ಳೋದಕ್ಕೆ ಯಾರು ಅದಕ್ಕೆ ವಿರೋಧ ಮಾಡಕ್ಕಾಗಲ್ಲ. ಈಗೇನು ಅರುಣ್ ಅವರು ಹೇಳಿದ್ರು, ನರೇಂದ್ರ ಮೋದಿ ಅವರು ಗುಜರಾತ್ಗೆ ಮುಖ್ಯಮಂತ್ರಿ ಆದಾಗ ಯಾರು ಸೋಲೆತ್ತಲಿಲ್ಲ. ಪಟೇಲ್ ಸಮುದಾಯ ಅಂತ ದೊಡ್ಡ ಸಮುದಾಯನೇ ಸುಮ್ಮನೆ ಕೂತಿತ್ತು. ಪಕ್ಷ ಅಂದ್ರೆ ಬಿಜೆಪಿ ಪಕ್ಷ ಆ ರೀತಿ ಇರ್ತದೆ. ನಿಮ್ ಕಾಂಗ್ರೆಸ್ ಅವ್ರ ತರ ಇರ್ತದ? ಕಾಂಗ್ರೆಸ್ ಅವರು ಇವತ್ತು ನೋಡಿ, ಸಿದ್ದರಾಮಯ್ಯನವರು ಒಂದು ಸ್ಟೇಟ್ಮೆಂಟ್ ಕೊಟ್ರೆ ಜಮೀರ್ ಹೇಳ್ತಾರೆ ನಮ್ಮ ಮುಖ್ಯಮಂತ್ರಿ.
ಕಾಂಗ್ರೆಸ್ ಮತ್ತೆ ಯಾಕೆ
ಅಲ್ಲ ಪಾಪ ನಾಗರಾಜ್ ಅವ್ರು ಸುಮ್ನೆ ಇದ್ರು, ನೀವ್ ಯಾಕೆ ಹೇಳ್ತಿದ್ರಿ ಅವ್ರು?
ಅಲ್ಲಲ್ಲ, ಎಳೆದವ್ರಿಗಿದೆ ಅದೆಲ್ಲನೂ, ಅವ್ರಿಗೆ ಹೈಕಮಾಂಡ್ ಇಲ್ಲ.
ಈಗ ಅವ್ರ ಕುರ್ಚಿ ಬಗ್ಗೆ ಮಾತಾಡ್ಲಿ, ನನ್ ಬಗ್ಗೆ ಯಾಕೆ ಮಾತಾಡ್ತಾರ ಅವರು?
ಈಗ ಹೈಕಮಾಂಡ್ ಬದಲಿಗೆ ಅವ್ರು ಏನಾಗಿದ್ದಾರೆ ಅಂದ್ರೆ, ಅವರು ಇವತ್ತು ವೀಕ್ ಕಮಾಂಡ್ ಆಗಿದೆ. ಇವತ್ತು ಯಾರು ಹೈಕಮಾಂಡ್ ಅಲ್ಲಿ ಯಾರು ನಾಯಕರು? ಇವತ್ತು ರಾಹುಲ್ ಗಾಂಧಿನ ನಾವು ರಾಷ್ಟ್ರೀಯ ನಾಯಕ ಅಂತ ಹೇಳಕ್ ಆಗುತ್ತ ಅವ್ರ ಪಕ್ಷ ಅಧ್ಯಕ್ಷರು?
ನೀವ್ ಯಾಕೆ ಹೇಳ್ಬೇಕ್ರಿ ನೋಡಿ, Ramu ಅವ್ರಿಗೆ ಅವ್ರ ನಾಯಕರಾಗ್ಬೇಕಾಗಿಲ್ಲ.
ನಾವ್ಯಾಕ್ರಿ ಹೇಳೋದು? ಅಲ್ಲ ಅಲ್ಲ, ನಿಮ್ಮಲ್ಲಿ ಆ ತೀರ್ಮಾನ ತಗೋ ಸಾಧ್ಯನಾ? ಇವತ್ತು ಸಿದ್ದರಾಮಯ್ಯನವರು ಮತ್ತೆ DK Shivakumar ಅವ್ರನ್ನ ಕುಳಿಸ್ಕೊಂಡು, ಅಪ್ಪ ಏನಾದ್ರೂ ಮಾಡಿ ಕರ್ನಾಟಕದಲ್ಲಿ ಸರ್ಕಾರ ಬರಂಗ್ ಮಾಡ್ಕೊಳ್ರಪ್ಪ, ಇಲ್ಲ ನಮ್ಗೇನು ನಾವು ನಮ್ಮ ಪಕ್ಷ ನಡೆಸಕ್ ಕಷ್ಟ ಆಗ್ತದೆ,
ಅರುಣ್ ಅವ್ರು ಮಾತಾಡೋದು ಸರಿಯಾಗಿದೆ, ಪಕ್ಷತ್ವವಾಗಿದೆ, ಅದು ಮುಂದುವರೆಸುವಾಗ ನಾನು ಹೇಳ್ತೀನಿ.
ಅಲ್ಲ,
ಅಲ್ಲಿ ಒಂದು ಪಕ್ಷ ಆದ್ರೂ ಎಲ್ಲಿ ಅಂತ ಒದ್ದಾಡ್ತಾ ಇದೀರಿ. ಆದ್ರೆ
ನಿಮ್ಮ ಆಡಳಿತದ ವೈಫಲ್ಯನ ಅವ್ರು ಬಳಸ್ಕೊಳಕ್ಕಾಗ್ಲೇ.
ಈಗ ಸಿದ್ದರಾಮಯ್ಯನವರು ಮುಂದ್ಗಡೆ ಸೀಟಲ್ಲಿ ಕೂತ್ಕೊಂಡು ಡ್ರೈವಿಂಗ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ, ಹಿಂದ್ಗಡೆ ಸೀಟಲ್ಲಿ ಕೂತ್ಕೊಂಡು ಬಸ್ ನಲ್ಲಿ DK Shivakumar ಅವರು ಓಡಿಸ್ತಾರೆ ಈಗ ಬಸ್ಸು.
ಅದೆಲ್ಲ ಇವ್ರ ಅಗಲಗನಸು ಇರ್ಲಿ, ಅವ್ರ ಅಗಲಗನಸು ಇರ್ಲಿ. ಆಯ್ತು,
ಯಾರು ಮುಖ್ಯಮಂತ್ರಿಗಳು, ಯಾರು ಪಕ್ಷದ ಅಧ್ಯಕ್ಷರು? DK Shivakumara ಇಲ್ಲ ಸಿದ್ದರಾಮಯ್ಯನವರ ಪಕ್ಷದ?
ಯಾರನ್ನ ಮಾಡ್ಬೇಕಂತ ನಾನು ತೀರ್ಮಾನ ಮಾಡ್ತೀನಿ.
ಅಲ್ಲ, ನೀವು ಮಾಡ್ಕೊಂಡು ಯಾಕೆ ಅಲ್ಲಿ ಹೋಗಿ ಕೂತಿದ್ರೆ?
ಮತ್ತೆ ಸಮಯದಿಂದ ಸಾಕಾಗಿದೆ ನಮ್ಗೆ.
ಇವತ್ತು ಡೆಲ್ಲಿನಲ್ಲಿ ಹೋಗಿ ಕೂತಿದ್ರಲ್ಲ ನೀವು, ಡೆಲ್ಲಿನಲ್ಲಿ ಹೋಗಿ ಕೂತ್ಕೊಳ್ಳೋ ಬದಲು ಇಲ್ಲ ನೀವು ತೀರ್ಮಾನ ತಗೊಳ್ಳಿ.
ನಾನ್ ಹೇಳ್ತಾ ಇರ್ತಕ್ಕಂಥದ್ದು ಅರುಣ್ ನೋಡಿ, ಸುಮ್ನೆ ಸುಮ್ನೆ ಮಾತಾಡ್ಬೇಕು ಅಂತೇಳಿ ನಾಲಿಗೆಗೆ ಎಲುಬಿಲ್ಲ ಏನೇನ ಮಾತಾಡಿದ್ರೆ ಆಗಲ್ಲ.
ನಿಮ್ಮ ಹೈಕಮಾಂಡ್ ಯಾಕೆ ಅಷ್ಟು ವೀಕ್ ಇದೆಯಾ? ಸತತವಾಗಿ ಬ್ರಿಟಿಷ್ನವರ ಜೊತೆಯಲ್ಲಿದ್ದಂತವರು, ಹೊಡೆದು ಆಳೋ ನೀತಿ ಅನುಸರಿಸ್ತಾರೆ ಅವರು.
RSS ಹೋಗಿ RSS join in hand with ನಾನು ಹೇಳ್ತೀನಿ, we will debate about it.
ಇವತ್ತು RSS ಯಾಕೆ ತಗೊಂಡ್ಬರ್ತೀರ ನೀವು? RSS ನಮ್ಮ ಪಕ್ಷದ ನೇತೃತ್ವ ಮಾಡ್ರಪ್ಪ, ನಮಗೆ ಗೊತ್ತಿದೆ. ನೀವು ಮಾತಾಡ್ತಕ್ಕಂಥದ್ದೇನು?
ಸ್ವಾತಂತ್ರ್ಯ ಹೋರಾಟದಲ್ಲಿ ಯಾರ್ಯಾರು ಯಾರ್ಯಾರು ತ್ಯಾಗ ಮಾಡಿರ್ತಾರೆ, ಯಾರ್ಯಾರು ತ್ಯಾಗ ಬಲಿದಾನಗಳು ಮಾಡಿದ್ರೆ ನೋಡೋಣ.
ಹೊರನಾಡೋದು ನೋಡ್ತಾರೆ, ಚಾಮುಂಡೇಶ್ವರ ಪಡಿಸೋದು. ಇವತ್ತು ಅವ್ರಿಗೆ ಎಲ್ಲಿ ಸಾಧ್ಯ ಹೇಳೋದು ನೋಡಿ, ಲಿಂಗಾಯತ ಧರ್ಮವನ್ನ ಹೊಡೆದಂತ ಒಬ್ಬ ಧರ್ಮದ್ರೋಹಿಯನ್ನು ನೀವು ಒಪ್ಕೊಳ್ತೀರ ನೀವು, ಅದು ತಪ್ಪು.
ಯಾರ್ಯಾರು ಮಹಾತ್ಮ ಗಾಂಧಿ ವಿರುದ್ಧ ಕೂಡ ಹೇಳ್ತೀನಿ. ನಾನು ಹೇಳ್ತಾ ಇದ್ದೀನಿ ಕೇಳಿ ಸರ್, RSS ಅವರು ಆವತ್ತು ಸ್ವಾತಂತ್ರ್ಯ ಹೋರಾಟದಲ್ಲಿ ಎಷ್ಟು ಜನ ಬ್ರಿಟಿಷ್ ಎಷ್ಟು ಜನ ಭಾರತೀಯರ ಹೇಳ್ಬೇಕಾಗ್ತದೆ.
ನೀವು ಬ್ರಿಟಿಷ್ ತರ ಹೊಡೆದಾಡ್ತೀರಿ. ನಮ್ಮಲ್ಲಿ ಯಡಿಯೂರಪ್ಪ ಅಂತ ನಾಯಕರು ಒಬ್ಬರೇ ಅಲ್ಲ, ಯಡಿಯೂರಪ್ಪನವರು ನಮ್ಮಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಮತದಾರರು, ಪ್ರತಿಯೊಬ್ಬ ಕಾರ್ಯಕರ್ತರು ಇವತ್ತು ಯಡಿಯೂರಪ್ಪನವರು ಆಗ್ತಾರೆ.
ಹೀಗೆ ಹೇಳಿ ಹೇಳಿ ಅದ್ವಾನಿನ ಮೂಲೆಗುಂಪು ಮಾಡ್ಬಿಟ್ರಪ್ಪ.
ಹಾಗಾಗಿ ಯಡಿಯೂರಪ್ಪನವ್ರಿಗೆ ಯಾವ್ದು ಸಿಟ್ಟಿಲ್ಲ, ನಿಮಗೆ ಒದ್ದಾಟ ಆಗಿದೆ, ನೀವು ಒದ್ದಾಡ್ತಾ ಇದ್ದೀರಾ, ನೀವು ನಿಮ್ಮ ಒದ್ದಾಟ ನೋಡಕ್ ಆಗ್ತಾ ಇಲ್ಲ ನಮ್ಗೆ.
ನಾವೇನು ಅದ್ವಾನಿ ಅಭಿಮಾನಿಗಳಲ್ಲ, ನಾವೇ ಅದ್ವಾನಿಗಳ ಅಭಿಮಾನಿಗಳಲ್ಲ. ಆದ್ರೆ ಹೇಳ್ತಾ ಇದ್ದೀವಿ, ಅವರ ಹಿರಿಯರನ್ನ
ಚೀನಾ Ramu ಅವರೇ, ಲಿಂಗಾಯತ
ಮತ್ತೆ ಚೀಮಾರಿ ಹಾಕ್ಸ್ಕೊಂಡ್ರು ಜನರಿಂದ, ಮತ್ತೆ ಸರ್ಕಾರ ಬಿದ್ದೋಯ್ತು ಅವ್ರದ್ದು.
ನಾವೇ ನೋಡಲಿಕ್ಕೆ ಹೋಗಿಲ್ಲ. ಕೇಂದ್ರದಲ್ಲಿ ಸರ್ಕಾರ ಇದ್ದಿದ್ದು ಸರ್, ಕೇಂದ್ರದಲ್ಲಿ ಯಾರು ಸರ್ ಸರ್ಕಾರ ಇದ್ದಿದ್ದು?
ಇವತ್ತು ಸರ್ಕಾರ ಬಿದ್ದ ಯಾಕೆ ನೀವು ಗೆಲ್ಲಿಲ್ಲ ಹೋದ್ರೆ? ಇವತ್ತು ಯಾವ ಸರ್ಕಾರ ಇರ್ಲಿಲ್ಲ, ಜನ ಓಟ್ ಹಾಕೋ ಜನ ಯಾಕೆ ನಿಮ್ಗೆ ಓಟ್ ಹಾಕ್ಲಿಲ್ಲ?
ಅವ್ರದ್ದು ಸ್ಟೇಟ್ ಗವರ್ಮೆಂಟ್ ಯಾರು ಸ್ಟೇಟ್ ಗವರ್ಮೆಂಟ್ ತೀರ್ಮಾನ ಮಾಡಕ್ಕಾಗುತ್ತಾ ಯಾವ ಜಾತಿನ ಇಟ್ಕೋಬೇಕು ಅಂತ?
ಯಾಕೆ ನಿಮ್ ಬೆಂಬಲ ಮಾಡ್ಲಿಲ್ಲ? ಹೊಡೆದು ಹೊಡಿತೀರಾ?
ಪ್ರತ್ಯೇಕ ಧರ್ಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರಕ್ಕೆ ಯಾಕೆ ಮನವಿ ಸಲ್ಲಿಸಿದ್ರಿ?
ಬಸವಣ್ಣವರು ಶಾಪ ಆಗಿದ್ದಾರೆ.
ನಮಗೆ ಬಂದಂತ ಅರ್ಜಿಯನ್ನು ಫಾರ್ವರ್ಡ್ ಮಾಡಿದ್ವಿ ಅಷ್ಟೇ.
ಬಸವಣ್ಣ ಮಾಡಿದಂತ ಒಂದು ಕರ್ಮವನ್ನ ಒಡೆಯಕ್ಕೆ ಹೋದಂತ ಕೆಲಸ ಮಾಡಿದಂತವ್ರು.
ನಾವು ಬರೇ ಪೋಸ್ಟ್ ಮ್ಯಾನ್ ಕೆಲಸ ಮಾಡಿರೋದು, ನಾವು ಹೊಡೆದಿಲ್ಲ.
ಅದ್ರ ಪರಿಣಾಮ ನೀವು ಎದುರಿಸಿದ್ರಲ್ಲ,
ನಮಗೆ
ಅದ್ರ
ಅದ್ರ ಪರಿಣಾಮ ಎದುರಿಸಿದ್ರಲ್ಲ ನೀವು,
ಕಾರಣ ಏನು?
ಆದ್ರೆ ಒಂದ್ ಹೇಳ್ತೀನಿ ಕೇಳಿ,
ಧರ್ಮ ಹೊಡಿತೀರಾ,
ಚುನಾವಣೆಗೆ ಅದ್ರ ಪರಿಣಾಮ ಎದುರಿಸಿದ್ರಲ್ಲ.
ನಾವು ಸೋಷಿಯಲ್ ಇಂಜಿನಿಯರಿಂಗ್ ಫೇಲ್ ಆಗಿರ್ಬೋದು.
ಇವತ್ತು ಕಚ್ಚಿದ್ರ ನೀವು ಸಿದ್ದರಾಮಯ್ಯನವರು ಯಾವ ರೀತಿ ಮಾಡ್ತಾ ಇದಾರೆ ಅಂತ ಗೊತ್ತಿಲ್ವ ನಿಮ್ಗೆ?
ಸಂಬಳ ಕೊಡಕ್ ಆಗ್ತಾ ಇಲ್ಲ ಅವ್ರ ಕೈಯಲ್ಲಿ.
ಇವತ್ತು ಎಷ್ಟು ಚಿಂತೆ ಆಗಿದೆ ಅಂದ್ರೆ, ಅಲ್ಲಲ್ಲ, ಒಂದ್ ನಿಮಿಷ ಸ್ವಾಮಿ, ನೀವು ಯಾವತ್ತು ನೀವೇ ಜಾಸ್ತಿ ಮಾತಾಡ್ಬಿಟ್ರೆ ನಾವು ಬಂದ್ರೆ ನಾವು ನಮ್ಮ ಪಕ್ಷವನ್ನ, ನೀವು ನಮ್ಮ ಪಕ್ಷದ ವಿಷಯ ಆಂತರಿಕ ವಿಷಯ ಬಂದಾಗ ನಾವು ನಿಮ್ ಬಗ್ಗೆ ಹೇಳ್ಬೇಕಾಗ್ತದೆ.
ನಿಗಮಗಳಲ್ಲಿ ಸಂಬಳ ಕೊಡಕ್ ಆಗ್ತಾ ಇಲ್ಲ ನನ್ಗೆ. ಆಮೇಲೆ ಮಾತಾಡಿ ಸರ್, ನಿಮ್ ಟೈಮ್ ಕೊಡ್ತೀನಿ. ಹಾಗಾಗಿ ನಾನು ಇವತ್ತು ವಿಶ್ವನಾಥ್ ಅವ್ರು ಹೇಳ್ತಾ ಇದ್ದಾರೆ, ನೀವು ಹೊಸ ನಾಯಕ ಬರ್ಬೇಕು, ಹೊಸ ನಾಯಕ ಬರ್ಬೇಕು, ಈ 17 ಜನಕ್ಕೆ ಮಂತ್ರಿ ಮಾಡಬಾರ್ದು.
ಯಾಕೆ ಆ ಜಮೀರ್ಗೆ 100 ಸಾರಿ ವಾರ್ನಿಂಗ್ ಮಾಡ್ತಾರೆ, ಹೈಕಮಾಂಡ್ ವಾರ್ನಿಂಗ್ ಮಾಡುತ್ತೆ, ನಿಮ್ ಪಕ್ಷದ ಅಧ್ಯಕ್ಷ ವಾರ್ನಿಂಗ್ ಮಾಡ್ತಾರೆ.
ಏನ್ರಿ ಇದು? ಏನ್ 17 ಜನ ಅಂದ್ರೆ ಯಾರು? ಅವ್ರು ಬಿಜೆಪಿ ಇಲ್ವಾ ಹೇಳ್ಬೇಕಾ? 17 ಜನ ಮಂತ್ರಿ ಮಾಡಬಾರ್ದು. ಈಗ ಇದ್ದಂತವ್ರು ಈ ಕಡೆ ಈಗ ಇದ್ದಂತವ್ರು ಯಡಿಯೂರಪ್ಪರೆಲ್ಲ ಮುಖ್ಯಮಂತ್ರಿ, ಅವರ ಮಗ ವಿಜಯೇಂದ್ರ ಮುಖ್ಯಮಂತ್ರಿ ಇದ್ರು ಅಂತ ಇಷ್ಟೆಲ್ಲ ಅಂತ ಹೇಳ್ತಾರಲ್ಲ, ಇದೆಲ್ಲ ನ್ಯಾಯನಾ?
ಇವತ್ತು ಜಮೀರ್ ಅವರು ನಮ್ಮ ಮುಖ್ಯಮಂತ್ರಿ ಮುಖ್ಯಮಂತ್ರಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಅಂತ ಮಾತಾಡ್ತಾರಲ್ಲ, ಡಿ ಕೆ ಶಿವಕುಮಾರ್ ಎಲ್ಲಿದ್ರು? ಎಲ್ಲಾದ್ರು ಅವರು?
ಇದೆಲ್ಲ ಸರಿನೇನ್ರಿ?
ಇದು ಅವ್ರು ಅಳ್ತಾ ಇದು ತಲೆ ಮೇಲೆ ಕೈ ಇಟ್ಕೊಂಡು ಡಿ ಕೆ ಶಿವಕುಮಾರ್ ಬೇಗ ಮಾತಾಡ್ಬೇಡ್ರಿ, ಮರ್ಯಾದೆ ಹೋಗ್ತದೆ, ಪಕ್ಷ ಪಕ್ಷ ಅಂತ ಒದ್ದಾಡ್ತೀರಿ ನೀವು.
ಯಾವ ಕಿರ್ಚ್ಕೊಂಡು ಏನಾಗಲ್ಲ. ಜನ ಈ ಧಾರಾವಾಹಿನ ಬಂದ್ ಮಾಡಿ ಅಂತ ಹೇಳ್ತಾ ಇದಾರೆ. ನಿಮ್ ಕೈಯಲ್ಲಿ ಆಡಳಿತ ನಡ್ಸಕ್ ಆಗಿಲ್ವಾ? ನಿಮ್ ಕೈಯಲ್ಲಿ ನೀವು ಚೆನ್ನಾಗಿ ಪ್ರಜಾಪ್ರಭುತ್ವ ಆಡಳಿತ ನಡೆಸಿದ್ರೆ ದಯವಿಟ್ಟು ಬಿಟ್ಟು ಹೋಗಿ ಜನಗಳ ಮುಂದೆ ಹೋಗೋಣ.
ಇದು ಅಲ್ಲ, ನೀವು ಇದನ್ನ ಒದ್ದಾಡ್ತೀರ. ನೀವು ನಿಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ಆಂತರಿಕ ಬಿಕ್ಕಟ್ಟನ್ನ ಸರಿ ಮಾಡ್ಕೊಳ್ಳಿ.
We want to come to power now.
Siddaramaiah ಯಾವ ಕಾರಣಕ್ಕೂ DK Shivakumar ಮುಖ್ಯಮಂತ್ರಿ ಮಾಡಕ್ ಬಿಡೋದಿಲ್ಲ.
We face the election ಅಂತ ಹೇಳ್ತಾ ಇದ್ದಾರೆ ಕೇಳಿ.
ಬಟ್
We will face the election, come back to power.
Siddaramaiah ಮುಖ್ಯಮಂತ್ರಿ ಮಾಡಕ್ ನಿಮ್ಮನ್ನು ಬಿಡೋದಿಲ್ಲ.
ಒಂದು ಕುತೂಹಲ ಅಂದ್ರೆ ಎಲ್ಲಾ ಸ್ವಾಮಿಗಳು ಕೂಡ
ಡಿ ಕೆ ಶಿವಕುಮಾರ್ನ ಮುಖ್ಯಮಂತ್ರಿ
ಬಿಡಿ,
ಆಲ್ಮೋಸ್ಟ್ ನಾವು ನೋಡ್ತಾ
ಆಗಕ್ ಬಿಡೋದಿಲ್ಲ ಅವರು.
ಶಿವಕುಮಾರ್ ಸಾಹೇಬ್ರಿಗೆ ಮಾತಾಡಕ್ಕಾಗಲ್ಲ.
ಇದ್ವಿ, ಎಲ್ಲಾ ಸ್ವಾಮಿಗಳು ಕೂಡ ಬೆಂಬಲ ವ್ಯಕ್ತ.
ಧರ್ಮದಲ್ಲಿ ಯಾವುದು ಸೇರಿಸಬಾರ್ದು ಅಂತ ಹೇಳ್ತಕ್ಕಂಥವ್ರು ಧರ್ಮನೇ ಹೊಡೆದಂತ ಒಂದು ಅಪಕೀರ್ತಿಗೆ ಸಿಗ್ತಾ ಇದ್ದಾರೆ.
ರಾಜಕೀಯದಲ್ಲಿ ಧರ್ಮ ಇರಬೇಕು ಅಂತ ಹೇಳಿದ್ರು, ಆದ್ರೆ ಧರ್ಮದಲ್ಲಿ ರಾಜಕೀಯ ಇರಬಾರ್ದಲ್ಲ.
ಅಲ್ಲ, ಧರ್ಮ ಇರಬೇಕು. ಧರ್ಮಗಳಲ್ಲಿ ಬಸವಣ್ಣನ ಧರ್ಮಗಳನ್ನ ವೀರಶೈವ ಮತ್ತು ಲಿಂಗಾಯತನ ಹೊಡೆದಂತವ್ರು ನೀವೇ ಅಲ್ವಾ?
ಎಸ್,
ಅದನ್ನೇ ಹೇಳ್ತಾ ಇದಲ್ರಿ.
ಓಕೆ, ಇಷ್ಟೊತ್ತು ಕೂಡ ಚರ್ಚೆಯಲ್ಲಿ ಭಾಗಿಯಾಗಿ.